Hi hello friends, welcome back to my YouTube channel. ಸ್ನೇಹಿತರೆ, ಇದು ಬಂದು ಘಟಕ ಹನ್ನೊಂದು ಬೆಳಕು, ಸೆವೆಂತ್ ಸ್ಟ್ಯಾಂಡರ್ಡು ಚಾಪ್ಟರ್ ಸೆವೆನಿಂದ ಶುರು ಮಾಡ್ತಾ ಸಾರಿ ಲೆವೆನಿಂದ ಶುರು ಮಾಡ್ತಾ ಹೋಗೋಣ. ಸೊ ನೋಡ್ತಾ ಹೋದರೆ ಬೆಳಕು eleventh chapter eleventh twelve thirteen ಒಟ್ಟು ಮೂರು ಚಾಪ್ಟರ್ನ ಕಂಪ್ಲೀಟ್ ಮಾಡ್ತಾ ಹೋಗೋಣ. ಸೊ ಅಲ್ಲಿಗೆ ಸೆವೆಂತ್ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋದರೆ ಬೆಳಕು ಡ್ಯಾಶ್ ಪಥದಲ್ಲಿ ಚಲಿಸುತ್ತದೆ. ಗಾಳಿ ಮಾಧ್ಯಮದಲ್ಲಿ ಮಾತ್ರ ಸರಳ ರೇಖಾ ಪಥ, ನಿರ್ವಾತದಲ್ಲಿ ಮಾತ್ರ ಯಾವಾಗಲೂ ಸರಳ ರೇಖಾ ಪಥ, ಕೆಲವೊಮ್ಮೆ ಸರಳ ರೇಖಾ ಪಥ ಅಂತ ಕೊಟ್ಟಿದ್ದಾರೆ. ಬೆಳಕು ಅಂತಕ್ಕಂಥದ್ದು ನಾವು ಎಲ್ಲೇ ಹೋದರೂ ಅಷ್ಟೇ ಒಂದು ಸರಳ ರೇಖೆಯಲ್ಲಿ ಅದು ಚಲಿಸ್ತಕ್ಕಂಥದ್ದಾಗಿರುತ್ತೆ. ಮಧ್ಯೆ ಯಾವುದೋ ಮೀಡಿಯೇಟರ್ ಬತ್ತ ಅಂತ ಹೇಳಿದ್ರೆ ಇದು ಈಗ ಹೋಗಿ ಮತ್ತೆ ಏನಾಗುತ್ತೆ, ಈ ಕಡೆ ಯಾವುದೋ ಒಂದು ರೀತಿಯಲ್ಲಿ ಪಾಸ್ ಆಗ್ತಕ್ಕಂಥದ್ದಾಗುತ್ತೆ. ಬಟ್ ಇದು ಯಾವಾಗಲೂ ಅಷ್ಟೇ ಒಂದು ಸರಳ ರೇಖೆಯಲ್ಲಿ ಹೋಗುತ್ತೆ, ಯಾವುದೇ ಒಂದು ವೇವಲ್ಲಿ ಹೋಗ್ತಕ್ಕಂಥದ್ದಲ್ಲ ಸ್ನೇಹಿತರೆ. ಸೊ ಅದು ಗಾಳಿ ಮಾಧ್ಯಮ ಆಗಿರ್ಬೋದು, ನಿರ್ವಾತ ಆಗಿರ್ಬೋದು, ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಸ ಬೆಳಕು ಅಂತಕ್ಕಂಥದ್ದು ಚಲಿಸ್ತಕ್ಕಂಥದ್ದು ಯಾವಾಗಲೂ ಸರಳ ರೇಖಾ ಪಥದಲ್ಲೇ ಹೋಗ್ತಕ್ಕಂಥದ್ದು, ಸರಳ ರೇಖೆಯಲ್ಲಿ ಅದು ಚಲಿಸ್ತಕ್ಕಂಥದ್ದಾಗಿರುತ್ತೆ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ಪ್ರಸರಣದ ದಿಕ್ಕನ್ನು ಬದಲಾಯಿಸುತ್ತದೆ. ಈ ವಿದ್ಯುನ್ಮಾನವನ್ನು ಹೀಗೆಂದು ಕರೆಯಲಾಗುತ್ತದೆ: ಬೆಳಕಿನ ಹೀರಿಕೆ, ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ಪ್ರಸರಣದ ದಿಕ್ಕನ್ನು ಬದಲಾಯಿಸುತ್ತದೆ ಅಂತ ಹೇಳಿದ ಸ್ನೇಹಿತರೆ, ಒಂದು ಮಿರರ್ ಅಂತ ತಗೊಂಡ್ರೆ ಸ್ನೇಹಿತರೆ, ಒಂದು ಟಾರ್ಚನ್ನು ಹಾಕಿ ನೋಡಿ, ಟಾರ್ಚನ್ನು ಏನಾರ ಬಿಟ್ಟರೆ ನೀವು ಮತ್ತೆ ವಾಪಸ್ ಅದು ಈ ರೀತಿ ಬರುತ್ತೆ. ಸೊ ಅಂದರೆ ತನ್ನ ದಿಕ್ಕನ್ನು ಏನು ಮಾಡುತ್ತೆ, ಇಲ್ಲಿ ಹೋದಂತಹ ಒಂದು ಡೈರೆಕ್ಷನ್ ಹೋಗಿ ಈ ಒಂದು ಡೈರೆಕ್ಷನ್ ಬೇರೆ ಒಂದು ಡೈರೆಕ್ಷನ್ ತಗೊಳ್ತಾ ಹೋಗುತ್ತೆ. ಸೊ ಅದು ನಾವು ಬೆಳಕಿನ ಪ್ರತಿಫಲನ ಅಂತ ಹೇಳ್ತೀವಿ, ಆಪ್ಷನ್ ಬಿ. ಅದೊಂದು ಗಾಜಾಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಮಿರರ್ ಆಗಿರಬಹುದು, ಅಥವಾ ಈ ಒಂದು ಹೆಸರು ಏನಂತ ಹೇಳ್ತೀವಿ, ವಜ್ರ ಅಂತ ಹೇಳ್ತೀವಲ್ವ. ಸೊ ಅದೆಲ್ಲ ಬೆಳಕಿನ ಪ್ರತಿಫಲನ ಉಂಟಾಗ್ತಕ್ಕಂಥದ್ದಾಗಿರುತ್ತೆ. ಕೆಳಗಿನ ಯಾವುದರಲ್ಲಿ ಬೆಳಕು ಗರಿಷ್ಠ ವೇಗದಲ್ಲಿ ಚಲಿಸುತ್ತದೆ? ಗಾಜು, ನೀರು, ವಜ್ರ, ಸೀಮೆಎಣ್ಣೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಬೆಳಕು ಮತ್ತು ಶಬ್ದ ಎರಡು ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಶಬ್ದ ಅಂತಕ್ಕಂಥದ್ದು ಏನಿದೆಯೋ, ಶಬ್ದ ಬಂದು ಈ ಒಂದು ಸಾಲಿಡ್, it means ಘನ ವಸ್ತುಗಳು ಅಂತ ಹೇಳ್ತೀವಲ್ವಾ. ಸೊ ಘನ ವಸ್ತುಗಳಲ್ಲಿ ಶಬ್ದ ಅಂತಕ್ಕಂಥದ್ದು ವೇಗವಾಗಿ ಪ್ರಸರಣ ಆಗ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಬೆಳಕು ಅಂತಕ್ಕಂಥದ್ದು ಯಾವುದ್ರಲ್ಲಿ ವೇಗವಾಗಿ ಪ್ರ ಚಲಿಸುತ್ತದೆ ಅಂತ ನೋಡ್ತಾ ಹೋದ್ರೆ ಸ್ನೇಹಿತರೆ, ಅದು ಬಂದು ಆಪ್ಷನ್ ಬಿ ನೀರು. ಪಂಚತಂತ್ರದಲ್ಲಿ ಬರುವ ಸಿಂಹ ಮತ್ತು ಮೊಲದ ಕಥೆಯಲ್ಲಿ ಸಿಂಹಕ್ಕೆ ಪ್ರತಿಬಿಂಬವನ್ನು ನೀರಿನಲ್ಲಿ ತೋರಿಸಿ ಮೂರ್ಖನನ್ನಾಗಿಸುವಲ್ಲಿ ಅಡಕವಾಗಿರುವ ವೈಜ್ಞಾನಿಕ ಕಾರಣವೇನೆಂದರೆ ಬೆಳಕಿನ ಚದುರುವಿಕೆ, ಬೆಳಕಿನ ವಕ್ರೀಭವನ, ಬೆಳಕಿನ ಪ್ರತಿಫಲನೆ, ಬೆಳಕಿನ ವಿಭಜನೆ. ಉತ್ತರ ನೋಡ್ತಾ ಹೋದ ಸ್ನೇಹಿತರೆ, ನಾನು ಆಲ್ರೆಡಿ ಹೇಳಿದಾಗ ಮಿರರಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ಪ್ರತಿಬಿಂಬನ ನೋಡ್ಕೊಳ್ತೀವೋ ಅದೇ ರೀತಿ ನೀರಿನಲ್ಲೂ ಸಹ ನಮ್ಮ ಒಂದು ಪ್ರತಿಬಿಂಬನ ನಾವೇ ನೋಡ್ಕೊಳ್ತೀವಲ್ವ. ಸೊ ಅದನ್ನು ಬೆಳಕಿನ ಪ್ರತಿಫಲನ ಅಂತ ಹೇಳ್ತೀವಿ. ಪ್ರತಿಫಲನ ಮೀನ್ಸ್ ನಮ್ಮ ಒಂದು ಬಿಂಬ ನಮಗೆ ಕಾಣಿಸ್ತಕ್ಕಂಥದ್ದು ಏನಿತ್ತೋ ಅದನ್ನು ಪ್ರತಿಫಲನ. ನಿರ್ವಾತದಲ್ಲಿ ಬೆಳಕಿನ ವೇಗವು ಎಷ್ಟು ಅಂತ ಕೇಳಿದ್ರೆ, ನಿರ್ವಾತ ಅಂತ ಹೇಳಿದ್ರೆ ಗಾಳಿ ಅಂತ ಅರ್ಥ ಬರುತ್ತೆ ಸ್ನೇಹಿತರೆ. ಗಾಳಿ ಅಥವಾ ನಿರ್ವಾತ ಅಂತ ಹೇಳ್ತೀವಿ. ಗಾಳಿಯಲ್ಲಿ ಅಥವಾ ನಿರ್ವಾತದಲ್ಲಿ ಬೆಳಕಿನ ವೇಗ ಎಷ್ಟು ಅಂತ ಕೇಳಿದ್ರೆ ಅದು ಒಂದು ಸೆಕೆಂಡ್ಗೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ತಾ ಹೋಗಿ ಸ್ನೇಹಿತರೆ. ಸೊ ಆನ್ಸರ್ ನೋಡ್ತಾ ಹೋದ್ರೆ ಮೂರು ಇಂಟು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು ಆಗಿರುತ್ತೆ. ಮೂರು ಇಂಟು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್.
ಇನ್ನು ನೆಕ್ಸ್ಟು, ಯಾವ ದರ್ಪಣವನ್ನು ಬಳಸಿ ಸತ್ಯ ಪ್ರತಿಬಿಂಬವನ್ನು ಪಡೆಯಬಹುದು? ಸಮತಲ ದರ್ಪಣ, ಗೋಲಿಯ ದರ್ಪಣ, ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ. ಯಾವ ದರ್ಪಣವನ್ನು ಬಳಸಿ ಸತ್ಯ ಪ್ರತಿಬಿಂಬವನ್ನು ಪಡೆಯಬಹುದು? ಉತ್ತರ ಆಪ್ಷನ್ ಡಿ ನಿಮ್ನ ದರ್ಪಣ. ನಿಮ್ನ ದರ್ಪಣ ಅಂತ ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ಅಂದರೆ ಸತ್ಯ ಪ್ರತಿಬಿಂಬ, ರಿಯಲ್ ಇಮೇಜಸ್ ಅಂತ ಹೇಳ್ತೀವಿ. ರಿಯಲ್ ಇಮೇಜಸ್ ಇದನ್ನು ಉಂಟು ಮಾಡ್ತಕ್ಕಂಥದ್ದು ನಿಮ್ನ ದರ್ಪಣ ಆಗಿರುತ್ತೆ. ಆ್ಯಂಡ್ ಪೀನ ದರ್ಪಣ ಬಂದು ವರ್ಚುವಲ್ ಇಮೇಜಸ್ ಅಂತ ಹೇಳ್ತೀವಿ. ವರ್ಚುವಲ್ ಇಮೇಜಸ್ ಅದು ಬಂದು ಪೀನ ದರ್ಪಣ ಉಂಟು ಮಾಡ್ತಕ್ಕಂಥದ್ದು. ಸ್ನೇಹಿತರೆ, ನಿಮ್ನ ದರ್ಪಣ ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ ಇಡ್ಲಿ ನೋಡಿರಬಹುದಲ್ವಾ, ಇಡ್ಲಿ ಸುತ್ತ ತೆಳು ಇರುತ್ತೆ, ಮಧ್ಯ ಸೆಂಟರ್ ಏನಿರುತ್ತೆ ದಪ್ಪ ಇರುತ್ತೆ. ಸೊ ಆ ಒಂದು ಶೇಪಲ್ಲಿ ಪೀನ ದರ್ಪಣನ ನೋಡ್ತಾ ಹೋಗ್ತೀವಿ. ಬಟ್ ಇಡ್ಲಿ ಅಂತಕ್ಕಂಥದ್ದು ಪೀನ ದರ್ಪಣಕ್ಕೆ ನಿಮ್ನ ಸಾರಿ ನಿಮ್ನ ದರ್ಪಣಕ್ಕೆ ಎಕ್ಸಾಂಪಲ್ ಅಲ್ಲ. ಬಟ್ ನಿಮ್ನ ದರ್ಪಣಕ್ಕೆ ಇಡ್ಲಿನ ನಾವು ಹೋಲ್ಸ್ಕೊಂಡ್ರೆ ಆ ಒಂದು ಶೇಪಲ್ಲಿ ಅಂದರೆ ಮಧ್ಯ ಇರ್ತಕ್ಕಂಥ ದಪ್ಪ ಇರುತ್ತೆ, ಹುಬ್ಬಿರುತ್ತೆ, ಸೈಡ್ ಸುತ್ತ ಏನಿರುತ್ತೆ ಅದು ತೆಳು ಇರುತ್ತೆ, ಅದು ನಿಮ್ನ ದರ್ಪಣ. ಇನ್ನು ಪೀನ ದರ್ಪಣ ಅಂತ ಹೇಳಿದ್ರೆ ಸುತ್ತ ದಪ್ಪ ಇರುತ್ತೆ, ಸುತ್ತ ಜಾಸ್ತಿ ದಪ್ಪ ಇರುತ್ತೆ, ಮಧ್ಯ ಸಿಂಗಲ್ ತೆಳುವಾಗಿರ್ತಕ್ಕಂಥ ಒಂದು ಲೇಯರ್ ಇರುತ್ತೆ. ಸೊ ಅದನ್ನು ಪೀನ ದರ್ಪಣ ಅಂತ ಕರಿತೀವಿ. ಓಕೆ, ಈಗ ಸತ್ಯ ಪ್ರತಿಬಿಂಬವನ್ನು ಬಳಸಿ ಪಡೆಯತಕ್ಕಂಥ ಒಂದು ದರ್ಪಣ ಅಂತ ಹೇಳಿದ್ರೆ ಅದು ನಿಮ್ನ ದರ್ಪಣ ಆಗಿರುತ್ತೆ. ವರ್ಚುವಲ್ ಮಿಥ್ಯಾ ಪ್ರತಿಬಿಂಬವನ್ನು ಪಡಿತಕ್ಕಂಥದ್ದು ಪೀನ ದರ್ಪಣ ಆಗಿರುತ್ತೆ. ಯಾವಾಗಲೂ ವಸ್ತುವಿನ ಗಾತ್ರದಷ್ಟೇ ಇರುವ ಪ್ರತಿಬಿಂಬವು ಯಾವ ದರ್ಪಣದಿಂದ ಉಂಟಾಗುತ್ತದೆ? ಸಮತಲ, ಪೀನ, ನಿಮ್ನ, ಗೋಲಿಯ ದರ್ಪಣ. ನೋಡ್ತಾ ಹೋದ ಸ್ನೇಹಿತರೆ, ಪೀನ ದರ್ಪಣ ಮತ್ತು ನಿಮ್ನ ದರ್ಪಣದಲ್ಲಿ ಏನಾಗುತ್ತೆ, ಚಿಕ್ಕಕ್ಕಿರೋದು ದೊಡ್ಡದಾಗಿ ಕಾಣುತ್ತೆ, ದೊಡ್ಡಕ್ಕಿರೋದು ಚಿಕ್ಕದಾಗಿ ಕಾಣುತ್ತೆ. ಬಟ್ ಇರ್ತಕ್ಕಂಥ ಒಂದು ಗಾತ್ರದಷ್ಟೇ ಇರ್ತಕ್ಕಂಥ ಒಂದು ಪ್ರತಿಬಿಂಬ ಯಾವ ದರ್ಪಣದಿಂದ ಸಿಗುತ್ತೆ ಅಂದ್ರೆ ನಮಗೆ ಆಪ್ಷನ್ ಒಂದು ಸಮತಲ ದರ್ಪಣದಿಂದ. ಇರ್ತಕ್ಕಂಥ ಒಂದು ಗಾತ್ರ ಏನಿರುತ್ತೆ ಇಮೇಜಸ್ಸು ಅದು ಅಷ್ಟೇ ಇರ್ತಕ್ಕಂಥದ್ದು ಸಮತಲ ದರ್ಪಣದಲ್ಲಿ. ಆ್ಯಂಡ್ ನೆಕ್ಸ್ಟು, ಸಮತಲ ಕನ್ನಡಿಯಿಂದ ರೂಪುಗೊಂಡ ಚಿತ್ರ ಹೇಗಿರುತ್ತದೆ? ನೈಜ ಮತ್ತು ನೆಟ್ಟಗೆ, ನೈಜ ಮತ್ತು ತಲೆ ಕೆಳಗಾದ, ವರ್ಚುವಲ್ ಮತ್ತು ನೆಟ್ಟಗೆ, ವರ್ಚುವಲ್ ಮತ್ತು ತಲೆ ಕೆಳಗಾದ ಅಂತ ಕೊಟ್ಟಿದ್ದಾರೆ. ಸಮತಲ ಕನ್ನಡಿ, ನಾವು ಮಿರರ್ ಅಂತ ಏನು ಹೇಳ್ತೀವೋ ಒಂದು ಸಮತಲ ಕನ್ನಡಿ ಅಂತಕ್ಕಂಥದ್ದು ರೂಪುಗೊಂಡ ಚಿತ್ರ ಯಾವ ರೀತಿ ಇರ್ತಕ್ಕಂಥದ್ದು ಅಂತ ನೋಡ್ತಾ ಹೋದ್ರೆ ಸ್ನೇಹಿತರೆ, ವರ್ಚುವಲ್ ಮತ್ತು ನೆಟ್ಟಾಗಿರುತ್ತೆ, ನೆಟ್ಟಾಗೆ ಇರುತ್ತೆ. ಸೊ ಈಗ ನೋಡಿ, ನೀವು ವಾಟರ್ ಇಮೇಜಸ್ ಮತ್ತು ಮಿರರ್ ಇಮೇಜಸ್ ನೋಡಿರ್ತೀರಾ, ಹೌದಲ್ವಾ? ಸೊ ಇಮೇಜಸ್ ಅಂತ ಹೇಳಿದಾಗ ಈಗ ಲೆಫ್ಟು ರೈಟ್ಗೆ ಹೋಗುತ್ತೆ, ರೈಟು ಲೆಫ್ಟ್ಗೆ ಹೋಗುತ್ತೆ. ಸೊ ನೈಜ ಬರೋದಿಲ್ಲ, ರೈಟು ಲೆಫ್ಟ್ಗೆ ಹೋಗುತ್ತೆ, ಲೆಫ್ಟು ರೈಟ್ಗೆ ಹೋಗುತ್ತೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇದು ಎನ್ ಮತ್ತು ಈ ರೀತಿ ಎಮ್ ಇದೆ ಅಂತ ಹೇಳಿದ್ರೆ ಇನ್ನು ನಮಗೆ ಮಿರರ್ ಇಮೇಜ್ ಏನು ಬರುತ್ತೆ, ಈ ಕಡೆ ಎನ್ ಬರುತ್ತೆ, ಈ ಕಡೆ ಎಮ್ ಬರುತ್ತೆ ಇಮೇಜಲ್ಲಿ. ಓಕೆ, ಮಿರರ್ ಇಮೇಜಲ್ಲಿ. ಆ್ಯಂಡ್ ತಲೆ ಕೆಳಗಾದ ಅಂತ ಕೊಟ್ಟಿದ್ದಾರಲ್ವ, ಇದು ವಾಟರ್ ಇಮೇಜಲ್ಲಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನೋಡಿ, ಎಮ್ ಮತ್ತು ಎನ್ ಇದೆ ಅಂತ ಹೇಳಿದರೆ ಸ್ನೇಹಿತರೆ, ಇದೇನಾಗುತ್ತೆ, ಕೆಳಗಡೆ ಬಂದಾಗ ನಮಗೆ ಎಮ್ ಇರ್ತಕ್ಕಂಥದ್ದು ಈ ರೀತಿ ಡಬ್ಲ್ಯೂ ಹಾಕೋದ್ರಲ್ಲಿ ಹೋಗುತ್ತೆ, ಎನ್ ಇರ್ತಕ್ಕಂಥದ್ದು ಸೊ ನೋಡಿ ಹಿಂಗೆ ಹೋಗುತ್ತೆ. ಇದನ್ನ ನಾವು ವಾಟರ್ ಇಮೇಜ್ ಅಂತ ಹೇಳ್ತೀವಿ. ಅಂದರೆ ಮೇಲದು ಕೆಳಗಡೆ, ಕೆಳಗಡೆ ಮೇಲ್ಕೋದ್ರೆ ಅದು ವಾಟರ್ ಇಮೇಜಸ್ಸು, ಬಲ್ಗಡೆದು ಎಡಗಡೆ, ಎಡಗಡೆದು ಬಲ್ಗಡೆ ಹೋದರೆ ಅದು virtual. Okay, answer option C.
ವಾಹನದಲ್ಲಿ ಸವಾರರು ಹಿಂಬದಿಯನ್ನು ನೋಡಲು ಬಳಸುವಂತಹ ಒಂದು ದರ್ಪಣ ಯಾವುದು ಅಂತ ಕೇಳಿದರೆ ಸಮತಲ ದರ್ಪಣ, ಪೀನ ದರ್ಪಣ, ನಿಮ್ನ ದರ್ಪಣ ಆ್ಯಂಡ್ ಗೋಲಿಯ ದರ್ಪಣ ಅಂತ ಕೊಟ್ಟಿದ್ರೆ ಆನ್ಸರ್ ಆಪ್ಷನ್ ಬಿ ಪೀನ ದರ್ಪಣ. ಸೊ ನೋಡ್ತಾ ಹೋದ್ರೆ ಸ್ನೇಹಿತರೆ, ನಾವು ವಾಹನಗಳ ಹಿಂಬದಿ ಕನ್ನಡಿಗಳಲ್ಲಿ ಪೀನ ದರ್ಪಣಗಳನ್ನು ಬಳಸಲಾಗುತ್ತದೆ. ಯಾಕಂದರೆ ಅವು ವಿಶಾಲವಾದ ದೃಷ್ಟಿಕೋನದೊಂದಿಗೆ ದೂರದ ವಸ್ತುಗಳು ನೆಟ್ಟಾಗೆ ವಾಸ್ತವ ಪೂರ್ಣ ಗಾತ್ರದಲ್ಲಿ ಕಡಿಮೆಯಾದ ಪ್ರತಿಬಿಂಬವನ್ನು ನೀಡ್ತಕ್ಕಂಥದ್ದು. ಅಂದರೆ ದಪ್ಪ ಇರ್ತಕ್ಕಂಥದ್ದು ಸಣ್ಣದಾಗಿ ಕಾಣಿಸ್ತಕ್ಕಂಥದ್ದಾಗಿರುತ್ತೆ, ಪೂರ್ಣ ಗಾತ್ರದಲ್ಲಿ ಕಡಿಮೆಯಾದ ಪ್ರತಿಬಿಂಬವನ್ನು ಕಾಣ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪೀನ ದರ್ಪಣವನ್ನು ಈ ಒಂದು ವಾಹನಗಳ ಹಿಂಬದಿ ಕನ್ನಡಿಯಲ್ಲಿ ಬಳಸ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದ್ರೆ ತೊಂಬತ್ತು ಡಿಗ್ರಿ ಕೋನದಲ್ಲಿ ಎರಡು ಕನ್ನಡಿಗಳನ್ನು ಇಟ್ಟಾಗ ಉಂಟಾಗುವಂಥ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ತೊಂಬತ್ತು ಡಿಗ್ರಿ ಕೋನದಲ್ಲಿ ಉತ್ತರ ಆಪ್ಷನ್ ಬಿ ಮೂರಾಗಿರುತ್ತೆ. ಬೆಳಕಿನ ಕಿರಣವೊಂದು ಗಾಳಿಯಿಂದ ಗಾಜಿನ ಚಪ್ಪಡಿಯ ಮೂಲಕ ಹಾದು ಹೋದಾಗ ಉಂಟಾದ ಕಿರಣ ಚಿತ್ರವು ಈ ಕೆಳಗಿನಂತೆ ಯಾವ ಚಿತ್ರ ಸರಿ ಇದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಕೊಟ್ಟಿರ್ತಕ್ಕಂಥ ಬೆಳಕಿನ ಕಿರಣವೊಂದು ಗಾಳಿಯಿಂದ ಗಾಜಿನ ಚಪ್ಪಡಿ ಅಂತ ಕೊಟ್ಟಿದ್ದಾರೆ. ಒಂದು ಗಾಜಿನ ಒಂದು ಚಪ್ಪಡಿ ಮೂಲಕ ಹಾದು ಹೋದಾಗ ಉಂಟಾ ಉಂಟಾದ ಕಿರಣ ಚಿತ್ರವು. ನಾನು ಆಲ್ರೆಡಿ ಹೇಳಿದೆ ಸ್ನೇಹಿತರೆ, ಬೆಳಕು ಅಂತಕ್ಕಂಥದ್ದು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಹೋದಾಗ ಅದು ತನ್ನ ಒಂದು ಡೈರೆಕ್ಷನ್ನ ಚೇಂಜ್ ಮಾಡ್ತಾ ಹೋಗುತ್ತೆ. ನಾವು ಬೆಳಕಿನ ಪ್ರತಿಫಲನ ಅಂತ ಕರಿತೀವಿ, ಹೌದಾ? ಡೈರೆಕ್ಷನ್ನ ಚೇಂಜ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಬೆಳಕು ಇದ್ರ ಮೇಲೆ ಬಿತ್ತ ಅಂತ ಹೇಳಿದ್ರೆ ಇದು ಸ್ಟ್ರೈಟ್ ಬರೋದಿಲ್ಲ, ಇಲ್ಲಿಂದ ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ಟರ್ನ್ ಆಗ್ತಾ ಹೋಗುತ್ತೆ. ಅದಾದಂಥ ಇಲ್ಲಿ ಬಿದ್ದಂಥದ್ದು ಮತ್ತೆ ಇನ್ನೊಂದು ಕಡೆ ಯಾವ್ದು ಈ ಕಡೆ ಆಗಿರ್ಬೋದು ಅಥವಾ ಈ ಕಡೆ ಆಗಿರ್ಬೋದು. ಒಟ್ಟಿನಲ್ಲಿ ಏನಾಗುತ್ತೆ ಅಂದರೆ ಒಂದೇ ಡೈರೆಕ್ಷನಲ್ಲಿ ಹೋಗೋದಿಲ್ಲ, ಮಧ್ಯೆ ಒಂದು ಮೀಡಿಯೇಟ್ ಇದೆ ಅಂತ ಹೇಳಿದಾಗ ಅಥವಾ ಒಂದು ಆಬ್ಜೆಕ್ಟ್ ಮೇಲೆ ಬೆಳಕು ಬಿದ್ದಾಗ ಅದೇನಾಗುತ್ತೆ, ತನ್ನ ದಿಕ್ಕನ್ನು ಬದಲಾಯಿಸ್ತಾ ಹೋಗುತ್ತೆ. ಸೊ ನಾವು ಫಾರ್ ಎಕ್ಸಾಂಪಲ್ ನೋಡ್ತಾ ಇಲ್ಲಿ ಯಾವುದೋ ಒಂದು ದಿಕ್ಕನ್ನು ಬದಲಾಯಿಸಿಲ್ಲ, ತಪ್ಪಾಗುತ್ತೆ ಸ್ನೇಹಿತರೆ. ಇಲ್ಲಿಂದ ಬಂದಿದೆ ಮತ್ತೆ ಇಲ್ಲೂ ದಿಕ್ಕನ್ನು ಚೇಂಜ್ ಮಾಡಿದೆ, ಮತ್ತೆ ಇಲ್ಲೂ ದಿಕ್ಕನ್ನು ಚೇಂಜ್ ಮಾಡಿದೆ. ಸೊ ಹಾಗೆ ಆನ್ಸರ್ ನಾವು ಇದನ್ನು ತಗೊಳ್ಬಹುದಾಗಿರುತ್ತೆ. ಆ್ಯಂಡ್ ಇಲ್ಲೇನಾಗಿದೆ, ಡೈರೆಕ್ಟ್ ಬಂದಿದೆ ಇಲ್ಲಿಗೆ. ಸೊ ಹಾಗಾಗಿ ಇದು ತಪ್ಪಾಗುತ್ತೆ ಸ್ನೇಹಿತರೆ. ಇಲ್ಲಿಂದನೂ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಡೈರೆಕ್ಟ್ ಇದೆ, ಇದು ತಪ್ಪಾಗುತ್ತೆ. ಭಾರತದಲ್ಲಿ ಫೆಬ್ರವರಿ ಇಪ್ಪತ್ತೆಂಟನೇ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಆಚರಿಸಲಾಗುತ್ತದೆ. ಏಕೆಂದರೆ ಈ ದಿನ ಸರ್ ಸಿ ವಿ ರಾಮನ್ ರವರು ರಾಮನ್ ಪರಿಣಾಮದ ಸಂಶೋಧನೆಯನ್ನು ಪ್ರಕಟಿಸಿದರು. ಸರ್ ಸಿ ವಿ ರಾಮನ್ ಅವರು ನೋಬೆಲ್ ಬಹುಮಾನವನ್ನು ಪಡೀತಾರೆ ಆ್ಯಂಡ್ ಅವರ ಒಂದು ಜನ್ಮದಿನ ಅಂತ ಕೊಟ್ಟಿದ್ದಾರೆ. ಆನ್ಸರ್ ನಾವು ನೋಡ್ತಾ ಹೋದ ಸ್ನೇಹಿತರೆ, ಫೆಬ್ರವರಿ ಇಪ್ಪತ್ತೆಂಟನ ನಾವು ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಿಸ್ತೀವಿ. ಯಾಕಂತ ಹೇಳಿದ್ರೆ ಸರ್ ಸಿ ವಿ ರಾಮನ್ ಅವರು ರಾಮನ್ ಪರಿಣಾಮ ಸಂಶೋಧನೆನ ಪ್ರಕಟಿಸ್ತಾರೆ. ಹಾಗಾಗಿ ಪೀನ ಮಸೂರದಲ್ಲಿ ಯಾವ ರೀತಿ ವಕ್ರೀಭವನ ಉಂಟಾಗುತ್ತದೆ ಎಂದು ಕೆಳಗಿನ ಚಿತ್ರದಲ್ಲಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಪೀನ ಮಸೂರ ಅಂತ ಹೇಳಿದಾಗ ನಾನು ಆಲ್ರೆಡಿ ಹೇಳಿದೆ, ಪೀನ ಮಸೂರ ಅಂತ ಹೇಳಿದ ಸ್ನೇಹಿತರೆ ಮಧ್ಯ ತೆಳು ಇರುತ್ತೆ, ಸುತ್ತ ದಪ್ಪ ಇರ್ತಕ್ಕಂಥದ್ದು. ಓಕೆ, ಸೊ ಇಲ್ಲ ನೋಡ್ತಾ ಹೋದಾಗೆ ಪೀನ ಮಸೂರದಲ್ಲಿ ಯಾವ ರೀತಿಯ ಒಂದು ವಕ್ರೀಭವನ ಉಂಟಾಗುತ್ತದೆ? ಆನ್ಸರ್ ಆಪ್ಷನ್ ಎ ಆಗಿರುತ್ತೆ.
ಆ್ಯಂಡ್ ಅದೇ ರೀತಿ ನಿಮ್ನ ಮಸೂರದಲ್ಲಿ ಹೊಂದಿರುವ ವಿಕೇಂದ್ರೀಕರಣ ಚಿತ್ರವನ್ನು ತೋರಿಸಿ ಅಂತ ಕೊಟ್ಟಿದ್ದಾರೆ. ವಿಕೇಂದ್ರೀಕರಣ ಅಂದರೆ ಬೇರೆ ಬೇರೆ ಕಡೆ ಚದ್ರ ಛಿದ್ರ ಆಗ್ತಕ್ಕಂಥದ್ದು, ಹೌದಾ, ಛಿದ್ರ ಆಗಿ ಹೋಗ್ತಕ್ಕಂಥದ್ದು. ಸೊ ಆನ್ಸರ್ ಆಪ್ಷನ್ ಬಿ ಆಗಿರುತ್ತೆ. ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬೇರೆ ಬೇರೆ ಕಡೆ ವಿಕೇಂದ್ರೀಕರಣ ಮೀನ್ಸ್ ಬೇರೆ ಬೇರೆ ಕಡೆ ಹೋಗ್ತಕ್ಕಂಥದ್ದು. ಮಸೂರ ತಯಾರಿಸಲು ಈ ಕೆಳಗಿನ ಯಾವ ವಸ್ತುವನ್ನು ಬಳಸಲಾಗುವುದಿಲ್ಲ? ನೀರು, ಪ್ಲಾಸ್ಟಿಕ್, ಜೇಡಿಮಣ್ಣು ಮತ್ತು ಗ್ಲಾಸ್ ಅಂತ ಕೊಟ್ಟಿದ್ದಾರೆ. ಮಸೂರವನ್ನು ತಯಾರು ಮಾಡಲು ಉಪಯೋಗಿಸದೇ ಇರ್ತಕ್ಕಂಥದ್ದು ಆಪ್ಷನ್ ಸಿ ಜೇಡಿಮಣ್ಣು. ಆ್ಯಂಡ್ ಮತ್ತೊಂದು ಅಂತ ಹೇಳಿದ್ರೆ ಸಿಲಿಕಾನು ಸಹ ಯೂಸ್ ಮಾಡ್ಕೊಳ್ತಾ ಹೋಗ್ತಾರೆ. ಆ್ಯಂಡ್ ನೀರು, ಪ್ಲಾಸ್ಟಿಕ್, ಗ್ಲಾಸನ್ನು ಯೂಸ್ ಮಾಡಿಕೊಂಡು ಮಸೂರವನ್ನು ತಯಾರು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಸಮೀಪ ದೃಷ್ಟಿದೋಷದಲ್ಲಿ ಬಳಸುವಂಥ ಮಸೂರ ಯಾವುದು? ಪೀನ ಮಸೂರ, ನಿಮ್ನ ಮಸೂರ, ಸಮತಲ ಮಸೂರ, ಸಿಲಿಂಡ್ರಿಕಲ್ ಮಸೂರ ಅಂತ ಕೊಟ್ಟಿದ್ದಾರೆ. ಸಮೀಪ ದೃಷ್ಟಿದೋಷ ಅಂತ ಅಂದ್ರೆ ಏನು ಸ್ನೇಹಿತರೆ? ಫಸ್ಟ್ ಅದನ್ನ ನಾವು ತಿಳ್ಕೊಳ್ತಾ ಹೋಗ್ಬೇಕಾದ್ರೆ ಸಮೀಪ ದೃಷ್ಟಿದೋಷ ಅಂತ ಅಂದ್ರೆ ಸಮೀಪದಲ್ಲಿ ಇರ್ತಕ್ಕಂಥ ಸಮೀಪದಲ್ಲಿ ಇರ್ತಕ್ಕಂಥ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸುತ್ತೆ ಸ್ನೇಹಿತರೆ, ಆದರೆ ದೂರದ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ ಅಂತ ನಾವು ಸಮೀಪ ದೃಷ್ಟಿ ದೋಷ ಅಂತ ಕರಿತೀವಿ. ಸಮೀಪ ದೃಷ್ಟಿದೋಷ ಅಂದರೆ ಸಮೀಪದ ವಸ್ತುಗಳು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಸ್ಪಷ್ಟವಾಗಿ ಕಾಣುತ್ತೆ, ದೂರದ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ ಅಂತ ನಾವು ಸಮೀಪ ದೃಷ್ಟಿದೋಷ ಅಂತ ಕರಿತೀವಿ. ಇನ್ನು ದೂರ ದೃಷ್ಟಿದೋಷ ಅಂತ ಬರುತ್ತೆ. ದೂರ ದೃಷ್ಟಿದೋಷ ಅಂತ ಹೇಳಿದ್ರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತೆ, ಹತ್ತಿರದ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ, ಅದನ್ನು ನಾವು ದೂರ ದೃಷ್ಟಿದೋಷ ಅಂತ ಕರಿತಾ ಹೋಗ್ತೀವಿ. ಇನ್ನು ಸಮೀಪ ದೃಷ್ಟಿದೋಷದಲ್ಲಿ ಬಳಸುವಂಥ ಮಸೂರ ಯಾವುದಂತ ಕೇಳಿದ ಕೇಳಿದ್ದಾರೆ ಸ್ನೇಹಿತರೆ. ಆನ್ಸರ್ ಬಂದು ಆಪ್ಷನ್ ಬಿ ನಿಮ್ನ ಮಸೂರ. ಓಕೆ, ಸೊ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಒಂದು ಇದೆ ಅಂತ ಹೇಳಿ ನೋಡಿ, ಸನಿ ದಪ್ಪ ಅಂತ ಬರುತ್ತೆ ಸ್ನೇಹಿತರೆ. ನೋಡಿ, ಸನಿ ದಪ್ಪ ಅಂತ ಹೇಳಿದ್ರೆ ಸಮೀಪ ದೃಷ್ಟಿದೋಷಕ್ಕೆ ನಿಮ್ನ ಮಸೂರವನ್ನ ಯೂಸ್ ಮಾಡ್ತೀವಿ, ದೂರದೃಷ್ಟಿ ದೋಷಕ್ಕೆ ಪೀನ ಮಸೂರವನ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಓಕೆ, ಸೊ ಇದು ಬೆಸ್ಟ್ ಒಂದು ಟ್ರಿಕ್ ಅಂತ ಹೇಳ್ಬಹುದು, ಆಪ್ಷನ್ ಬಿ ನಿಮ್ನ ಮಸೂರ. ನಕ್ಷತ್ರಗಳು ರಾತ್ರಿ ಸಮಯದಲ್ಲಿ ಮಿನುಗಲು ಕಾರಣವೇನು? ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ, ಬೆಳಕಿನ ವಿವರ್ತನೆ, ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂತ ಕೊಟ್ಟಿದ್ದಾರೆ. ಸೊ ನಕ್ಷತ್ರಗಳು ರಾತ್ರಿ ಸಮಯದಲ್ಲಿ ಮಿನುಗಲು ಮುಖ್ಯ ಕಾರಣ ಅಂತ ಹೇಳಿದ್ರೆ ಬೆಳಕಿನ ವಕ್ರೀಭವನ, ಆಪ್ಷನ್ ಎ ಆಗಿರುತ್ತೆ. ನೆಕ್ಸ್ಟ್, ಕಾಮನ ಬಿಲ್ಲು ಉಂಟಾಗಲು ಇದು ಕಾರಣ. ಕಾಮನ ಬಿಲ್ಲು ಉಂಟಾಗಲು ಪ್ರಮುಖ ಕಾರಣ ಬೆಳಕಿನ ಚದುರುವಿಕೆ, ಬೆಳಕಿನ ವಕ್ರೀಭವನ, ಬೆಳಕಿನ ಪ್ರತಿಫಲನ ಮತ್ತು ಆಂತರಿಕ ಪ್ರತಿಫಲನ, ಈ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಕಾಮನ ಬಿಲ್ಲು ಉಂಟಾಗೋದಕ್ಕೆ ಮೇನ್ ರೀಸನ್ ಏನಂತ ಹೇಳಿದ್ರೆ ಆಪ್ಷನ್ ಬಿ ಬೆಳಕಿನ ವಕ್ರೀಭವನ.
ನೆಕ್ಸ್ಟ್, ಆಕಾಶವು ನೀಲಿಯಾಗಿ ಕಾಣಲು ಪ್ರಮುಖ ಕಾರಣ ಅಂತ ಹೇಳಿದ್ರೆ ಸ್ನೇಹಿತರೆ ಬೆಳಕಿನ ಚದುರುವಿಕೆ ಆಗಿರುತ್ತೆ. ಹಾಗಾಗಿ ಬೆಳಕು ಆಕಾಶ ನೀಲಿಯಾಗಿ ಕಾಣಿಸ್ತಕ್ಕಂಥದ್ದು ಆಪ್ಷನ್ ಬಿ ಬೆಳಕಿನ ಚದುರುವಿಕೆ. ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಅಫ್ಕೋರ್ಸ್ ನಮ್ಗೆ ಗೊತ್ತಿರುವ ಹಾಗೆ ಕಾಮನ ಬಿಲ್ಲಲ್ಲಿರ್ತಕ್ಕಂಥ ಒಟ್ಟು ಬಣ್ಣಗಳ ಸಂಖ್ಯೆ ಸೆವೆನ್, ಏಳಾಗಿರುತ್ತೆ. ಸಾಬೂನಿನ ನೀರಿನ ಮೇಲೆ ವಿವಿಧ ಬಣ್ಣಗಳು ಕಾಣುವುದಕ್ಕೆ ವೈಜ್ಞಾನಿಕ ಕಾರಣವೇನು? ಬೆಳಕಿನ ವ್ಯತಿಕರಣ, ಬೆಳಕಿನ ವಿವರ್ತನ, ಬೆಳಕಿನ ಧ್ರುವೀಕರಣ, ಬೆಳಕಿನ ವಕ್ರೀಭವನ. ಸೊ ಉತ್ತರ ಆಪ್ಷನ್ ಎ ಬೆಳಕಿನ ವ್ಯತಿಕರಣದಿಂದ ಸಾಬೂನಿನ ನೀರಿನ ಮೇಲೆ ಈ ಒಂದು ಬಣ್ಣ ಬಣ್ಣದ ಒಂದು ಗುಳ್ಳೆಗಳು ಕಾಣಿಸ್ತಕ್ಕಂಥದ್ದು ಆಗಿರುತ್ತೆ. ಕಾಮನ ಬಿಲ್ಲಿನಲ್ಲಿ ಕಾಣುವ ಪ್ರಾಥಮಿಕ ಬಣ್ಣಗಳು ಯಾವ್ಯಾವ್ದು ಅಂತ ಕೇಳಿದರೆ ಸ್ನೇಹಿತರೆ, ಸೊ ಆಪ್ಷನ್ಸ್ಗಳನ್ನ ನೋಡ್ತಾ ಹೋದಾಗೆ ಕಾಮನ ಬಿಲ್ಲಿನಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಬಣ್ಣಗಳು ಅಥವಾ ಕಾ ನಾವು ನೋಡ್ತಾ ಹೋದಾಗ ಬಣ್ಣಗಳಲ್ಲೇ ಪ್ರಾಥಮಿಕ ಬಣ್ಣಗಳನ್ನ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಅದ್ರಲ್ಲಿ ಬರ್ತಕ್ಕಂಥದ್ದು ಮೇಯ್ನಾಗಿ ಹಸಿರು, ಕೆಂಪು ಮತ್ತು ನೀಲಿ. ಆಪ್ಷನ್ ಸಿ ಹಸಿರು, ಕೆಂಪು, ನೀಲಿ. ವಾತಾವರಣದಲ್ಲಿ ಬೆಳಕಿನ ಪ್ರಸರಣ ಡ್ಯಾಶ್ ಕಾರಣದಿಂದ ನಡೆಯುತ್ತದೆ. ಬೆ ವಾತಾವರಣದಲ್ಲಿ ಬೆಳಕಿನ ಪ್ರಸರಣ ಡ್ಯಾಶ್ ಕಾರಣದಿಂದ ನಡೆಯುತ್ತದೆ. ಇಂಗಾಲದ ಡೈಆಕ್ಸೈಡ್, ಧೂಳಿನ ಕಣಗಳು, ಹೀಲಿಯಂ, ನೀರಿನ ಆವಿ ಕಣಗಳು. ಉತ್ತರ ಆಪ್ಷನ್ ಡಿ ನೀರಿನ ಆವಿ ಕಣಗಳು. ಒಬ್ಬ ಗಗನಯಾತ್ರಿಯು ಮೇಲೆ ಹೋದಾಗ ಆಕಾಶವು ಯಾವ ಬಣ್ಣದಲ್ಲಿ ಕಾಣುತ್ತದೆ? ಆಕಾಶ ಕಾಣ್ತಕ್ಕಂಥದ್ದು ಕಪ್ಪಾಗಿ ಕಾಣಿಸ್ತಕ್ಕಂಥದ್ದು. ನಾವು ನಾವಿಲ್ಲಿ ನಿಂತ್ಕೊಂಡು ನೋಡಿದ್ರೆ ನೀಲಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬಟ್ ಆ ಒಂದು ಆಕಾಶದ ಮೇಲೆ ಹೋಗಿ ನಾವು ನೋಡಿದಾಗ ಆ ಒಂದು ಆಕಾಶ ಅಂತಕ್ಕಂಥದ್ದು ನಮಗೆ ಕಪ್ಪಾಗಿ ಕಾಣಿಸ್ತಕ್ಕಂಥದ್ದಾಗಿರುತ್ತೆ. ಒಂದು ಸಮತಲದ ಕನ್ನಡಿಯ ಪ್ರತಿಬಿಂಬವು ನಿಮ್ಮನ್ನು ಹತ್ತು ಸೆಂಟಿಮೀಟರ್ ಪರ್ ಸೆಕೆಂಡ್ನಲ್ಲಿ ಸಮೀಪಿಸುತ್ತದೆ. ಇದರಲ್ಲಿ ನಿಮ್ಮ ಬಿಂಬವನ್ನು ಕಾಣಬಹುದು. ಯಾವ ವೇಗದಲ್ಲಿ ನಿಮ್ಮ ಬಿಂಬವು ನಿಮ್ಮನ್ನು ಸಮೀಪಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಆನ್ಸರ್ ನೋಡ್ತಾ ಹೋದರೆ ಆಪ್ಷನ್ ಸಿ ಇಪ್ಪತ್ತು ಸೆಂಟಿಮೀಟರ್ ಪರ್ ಸೆಕೆಂಡ್. ಕೆಳಗಿನ ವರ್ಣಗಳ ತರಂಗಾಂತರಗಳ ಹೆಚ್ಚಳ ಅನುಕ್ರಮ ಯಾವುದು? ಕಿತ್ತಳೆ, ನೀಲಿ, ಹಳದಿ, ನೇರಳೆ. ಸೊ ನಾವು ವಿಬ್ಗಯರ್ ಅಂತ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ವಿಬ್ಗಯರ್ ವೈಲೆಟ್ ಆಗಿರ್ಬೋದು. ವಿಬ್ ಅಂದರೆ ವಿ ಐ ಬಿ ವಿಬ್ ಗ ಆರ್, ಒಟ್ಟು ಎರಡು ನಾಲ್ಕು ಆರು ಏಳು ಈ ಇದರಲ್ಲಿ ರೇಂಜಲ್ಲಿ ನಾವು ಈ ಒಂದು ಅನುಕ್ರಮವಾಗಿ ವಿಬ್ಗಯರ್ ಕಾಮನ ಬಿಲ್ಲಲ್ಲಿ ಬರ್ತಕ್ಕಂಥ ಬಣ್ಣಗಳಾಗಿರುತ್ತೆ. ಕಿತ್ತಳೆ, ನೀಲಿ, ಹಳದಿ, ನೇರಳೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ವರ್ಣಗಳ ತರಂಗಾಂತರಗಳ ಹೆಚ್ಚಳವನ್ನು ಅನುಕ್ರಮವಾಗಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಸೊ ಯಾಕಂತಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಫಸ್ಟು ಕೊಟ್ಟಿರ್ತಕ್ಕಂಥದ್ದು ಕಿತ್ತಳೆ, ಹೌದಾ, ಆರೆಂಜ್ ಅಂತ ಹೇಳ್ತೀವಿ, ಆರೆಂಜು. ಅದಾದ ನಂತರ ಬಂದಿರೋದು ನೀಲಿ, ಬ್ಲೂ, ಆ್ಯಂಡ್ ಹಳದಿ ಅಂತ ಹೇಳಿದ್ರೆ ಯೆಲ್ಲೋ ಬರುತ್ತೆ. ಆ್ಯಂಡ್ ಲಾಸ್ಟ್ ನೇರಳೆ ಅಂತ ಹೇಳಿದ್ರೆ ವಿ ಸಾರಿ ವೈಲೆಟ್ ಅಂತ ಹೇಳ್ತೀವಿ, ಹೌದಾ.
ಸೊ ವೈಲೆಟ್ ಇದೆ. ಸೊ ಇದರ ಪ್ರಕಾರ ನೋಡ್ತಾ ಹೋದಾಗ ತರಂಗಾಂತರದ ಹೆಚ್ಚಳವನ್ನು ಅನುಕ್ರಮ ಯಾವುದು ಅಂತ ಕೇಳಿದರೆ, ಅನುಕ್ರಮ ಅಂತ ಹೇಳಿದಾಗ ಅಂದರೆ ನೇರಳೆ ಅಂತಕ್ಕಂಥದ್ದು ವೈಲೆಟ್ ಅಂತಕ್ಕಂಥದ್ದು ಅದು ಕಡಿಮೆ ಇರ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಹೋದಾಗ ರೆಡ್ಡು ಜಾಸ್ತಿ ಬರುತ್ತೆ ಸ್ನೇಹಿತರೆ, ರೆಡ್ಡು ಜಾಸ್ತಿ ಇರ್ತಕ್ಕಂಥದ್ದು. ರೆಡ್ ಆದ ನಂತರ ಬರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಈಗ ಆರೆಂಜ್ ಅಂತ ಕೊಟ್ಟಿದ್ದಾರೆ, ಸೊ ಆರೆಂಜ್ ಬರುತ್ತೆ. ಅದಾದ ನಂತರ ಬರ್ತಕ್ಕಂಥದ್ದು ವೈ, ಓಕೆ ಎಲ್ಲೋ ಎಲ್ಲೋ ಕೊಟ್ ಎಲ್ಲೋ ಇದೆ, ಎಸ್ ಎಲ್ ವೈ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು ಎಸ್, ಅದಾದ ನಂತರ ಗ್ರೀನ್ ಕೊಟ್ಟಿದ್ದಾರಾ ಇಲ್ವಾ, ಬ್ಲೂ ಇದೆಯಾ, ಎಸ್ ಬ್ಲೂ ಇದೆ. ಆ್ಯಂಡ್ ಲಾಸ್ಟಲ್ಲಿ ಬಂದು ನೇರಳೆ ವೈಲೆಟ್ ಕೊಟ್ಟಿದ್ದಾರೆ, ಹೌದಾ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಸ್ನೇಹಿತರೆ ನೋಡಿ ಇಲ್ಲಿ ಈ ಆರ್ಡ್ರೆಲ್ಲ ನೋಡ್ತಾ ಹೋದಾಗ ಆರೆಂಜ್ ಎಲ್ಲಿದೆ, ಸೊ ಆರೆಂಜ್ ಅಂತ ಹೇಳಿದರೆ ಫಸ್ಟ್ ಒನ್ ಕಿತ್ತಳೆ ಇದೆ ನೋಡಿ, ಇದು ಲಾಸ್ಟಲ್ಲಿ ಇರಬೇಕು. ಆ್ಯಂಡ್ ಅದಾದ ನಂತರ ವೈ ಎಲ್ಲೋ ಎರಡು ಮೂರು ಬರಬೇಕು. ಓಕೆ, ಸೊ ಮೂರು ಇಲ್ಲಿದೆ ನೋಡಿ. ಆ್ಯಂಡ್ ಅದಾದ ನಂತರ ಬಿ ಬ್ಲೂ ಎಸ್ ಎರಡರಲ್ಲಿದೆ. ಈ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದೊಂದು ಆಗಿರುತ್ತೆ. ಕಾಮನ ಬಿಲ್ಲಿನಲ್ಲಿ ಕಿತ್ತಳೆ ಬಣ್ಣ ಮತ್ತು ಹಸಿರು ಬಣ್ಣದ ಮಧ್ಯ ಬಂದ ಬಣ್ಣ ಯಾವುದು ಅಂತ ಕೇಳಿದರೆ ನಾವು ನೋಡಿದ್ವಿ ಇಲ್ಲಿ ಕಾಮನ ಬಿಲ್ಲಿನಲ್ಲಿ ಕಿತ್ತಳೆ ಅಂತ ಹೇಳಿದರೆ ಆರೆಂಜ್ ಬರುತ್ತೆ ಸ್ನೇಹಿತರೆ, ಆರೆಂಜ್ ಮತ್ತು ಹಸಿರು ಗ್ರೀನ್ ಬರುತ್ತೆ, ಗ್ರೀನ್ ಮತ್ತು ಹಸಿರು ಆರೆ ಸಾರಿ ಗ್ರೀನ್ ಮತ್ತು ಆರೆಂಜ್ ನಡುವೆ ಬರ್ತಕ್ಕಂಥದ್ದು ವೈ ಯೆಲ್ಲೋ, ಹೌದಾ. ಯೆಲ್ಲೋ ಅಂತ ಹೇಳಿದರೆ ಹಳದಿ, ಆಪ್ಷನ್ ಸಿ ಆಗಿರುತ್ತೆ. ಗಾಜಿನ ಚಪ್ಪಡಿಯೊಂದರಲ್ಲಿ ಬೆಳಕಿನ ವರ್ಣಗಳ ವಿಭಜನೆಯು ಯಾವ ಕಾರಣದಿಂದ ನಡೆಯುತ್ತದೆ ಅಂತ ಕೇಳಿದರೆ ಗಾಜಿನ ಚಪ್ಪಡಿಯೊಂದರಲ್ಲಿ ಬೆಳಕಿನ ವರ್ಣಗಳ ವಿಭಜನೆಯು ಯಾವ ಕಾರಣದಿಂದ ನಡೆಯುತ್ತದೆ? ಸೊ ನೋಡ್ತಾ ಹೋದಾಗ ನಾವು ಆಲ್ರೆಡಿ ಹೇಳಿದ್ವಿ ಸ್ನೇಹಿತರೆ, ಆಪ್ಷನ್ ಸಿ ಪ್ರಸರಣ, ಆಪ್ಷನ್ ಸಿ. ಮೈಕ್ರೋಸ್ಕೋಪ್ಗಳಲ್ಲಿ ಬಳಸುವ ಮಸೂರ ಯಾವುದು? ಮೈಕ್ರೋಸ್ಕೋಪ್ಗಳಲ್ಲಿ ಬಳಸುವಂಥ ಮಸೂರ ಯಾವುದು? ಡಿ ಪೀನ ಮಸೂರ, ನಿಮ್ನ ಮಸೂರ, ಸಿಲಿಂಡ್ರಿಕಲ್ ಮಸೂರ ಆ್ಯಂಡ್ ಪೀನ ಮಸೂರ ಅಂತ ಕೊಟ್ಟಿದ್ರೆ ಆಪ್ಷನ್ ಡಿ ಪೀನ ಮಸೂರವನ್ನು ಯೂಸ್ ಮಾಡ್ತಕ್ಕಂಥದ್ದು. ಪೀನ ಮಸೂರ ಅಂದರೆ ಸೈಡು ದಪ್ಪ ಇರತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬೈನಾಕ್ಯುಲರ್ ಕ್ಯಾಮರಾ, ಖಗೋಳ ದೂರದರ್ಶಕಗಳಲ್ಲಿ ಹಾಗೂ ಸೂಕ್ಷ್ಮ ದರ್ಶಕಗಳಲ್ಲಿ ಉಪಯೋಗಿಸುವ ಮಸೂರ ಯಾವುದು ಅಂತ ಹೇಳಿದರೆ ಎಸ್ ಅಫ್ಕೋರ್ಸ್ ಅದು ಅಷ್ಟೇ.
ಆ್ಯಂಡ್ ಪೀನ ಮಸೂರ ಆಗಿರುತ್ತೆ, ಆಪ್ಷನ್ ಎ.
ಕಾಡುಗಳು ನಮ್ಮ ಜೀವನಾಡಿ ಘಟಕ ಹನ್ನೆರಡು ಸ್ನೇಹಿತರೆ, ಇದ್ರ ಬಗ್ಗೆ ನಾವು ನೋಡ್ತಾ ಹೋಗ್ಬಿಡೋಣ. ಕಾಡುಗಳು ಪರಿಸರದಲ್ಲಿ ಹೀಗೆ ಕಾರ್ಯನಿರ್ವಹಿಸುತ್ತವೆ: ಸ್ವಚ್ಛತೆಯನ್ನು ಕಾಪಾಡಬಹುದು, ಆಧುನಿಕತೆಯನ್ನು ಹೆಚ್ಚಿಸಬಹುದು, ಹಸಿರು ಶ್ವಾಸಕೋಶಗಳಿಗಾಗಿ ಹಾಗೂ ನೀರಿನ ಶುದ್ಧೀಕರಣ ವ್ಯವಸ್ಥೆ, ಮಾಲಿನ್ಯವನ್ನು ಹೆಚ್ಚಿಸುತ್ತವೆ. ಸೊ ಕಾಡುಗಳ ಪ್ರಮುಖ ಪಾತ್ರ ಅಂತ ಹೇಳಿದ್ರೆ ಸ್ನೇಹಿತರೆ ಮಾಲಿನ್ಯ ಹೆಚ್ಚಿಸ್ತವೆ ಅನ್ನೋದು ತಪ್ಪಾಗುತ್ತೆ ಸ್ನೇಹಿತರೆ. ಆ್ಯಂಡ್ ನಾವು ನೋಡ್ತಾ ಹೋದಾಗ ಹಸಿರು ಶ್ವಾಸಕೋಶಗಳಿಗೆ ಹಾಗೂ ನೀರಿನ ಶುದ್ಧೀಕರಣ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಹಸಿರು ಅಥವಾ ಕಾಡುಗಳ ಒಂದು ಕರ್ತವ್ಯ ಅಂತ ಹೇಳ್ಬಹುದಾಗಿರುತ್ತೆ, ಆಪ್ಷನ್ ಸಿ.
ಕಾಡಿನ ಪ್ರಮಾಣ ಕಡಿಮೆಯಾಗುವುದರಿಂದ ಉಂಟಾಗಿರುವ ಪ್ರಸ್ತುತ ಪರಿಣಾಮ ಏನು? ವನ್ಯಜೀವಿಗಳು ಜನವಸತಿ ಪ್ರದೇಶಕ್ಕೆ ಪ್ರವೇಶ ಆಗ್ತಕ್ಕಂಥದ್ದು, ವನ್ಯಜೀವಿಗಳು ಸಂತೋಷವಾಗಿ ಜೀವನ ಸಾಗಿಸುತ್ತಿರುವುದು ಸರಿನಾ? ಇದು ಇದು ತಪ್ಪಾಗುತ್ತೆ. ವನ್ಯಜೀವಿಗಳ ಸಂತತಿ ಹೆಚ್ಚಾಗಿರೋದು ಇದು ತಪ್ಪಾಗುತ್ತೆ ಸ್ನೇಹಿತರೆ. ಕಾಡು ಪ್ರಾಣಿಗಳು ಕಾಣದಾಗಿರುವುದು, ಸೊ ಇದು ಸರಿಯಾಗಿರ್ತಕ್ಕಂಥ. ಇಲ್ಲ ನೋಡ್ತಾ ಹೋದರೆ ವನ್ಯಜೀವಿಗಳು ಜನವಸತಿ ಪ್ರದೇಶಕ್ಕೆ ಪ್ರವೇಶ ಮಾಡ್ತಕ್ಕಂಥದ್ದಾಗಿರಬಹುದು, ಮತ್ತು ಈ ಒಂದು ಕಾಡು ಪ್ರಾಣಿಗಳು ಕಾಣದಾಗಿರುವುದಾಗಿರ್ಬೋದು. ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ, ಕಾಡಿನ ಪ್ರಮಾಣ ಕಡಿಮೆಯಾಗುವುದರಿಂದ ಉಂಟಾಗಿರುವ ಪ್ರಸ್ತುತ ಪರಿಣಾಮ ಅಂತ ಕೇಳ್ತಾ ಇದ್ದಾರೆ. ವನ್ಯಜೀವಿಗಳು ಸಂತೋಷವಾಗಿ ಜೀವ ಸಾಗಿಸ್ತಿರುವುದು ತಪ್ಪದು. ವನ್ಯಜೀವಿಗಳ ಸಂತತಿ ಹೆಚ್ಚಾಗಿರ್ತಕ್ಕಂಥದ್ದು ಸಹ ತಪ್ಪಾಗುತ್ತೆ. ಕಾಡು ನಾಶ ಆದಾಗ ಆಗೋದಿಲ್ಲ. ಇನ್ನು ಕಾಡು ಪ್ರಾಣಿಗಳು ಕಾಣದಾಗಿರುವುದು ಒಂದು. ನೆಕ್ಸ್ಟ್ ಬಂದು ವನ್ಯಜೀವಿಗಳು ಜನವಸತಿ ಪ್ರದೇಶಕ್ಕೆ ಪ್ರವೇಶವನ್ನು ಮಾಡ್ತಾ ಇದೆ. ಸೊ ಇದು ಆಪ್ಷನ್ ಒಂದು ಫಿ ಟ್ವೆಂಟಿ ಫೈವ್ ಪರ್ಸೆಂಟ್ ಸರಿ ಇದೆ. ಬಟ್ ಕಾಡು ಪ್ರಾಣಿಗಳು ಕಾಣದಾಗಿರುವುದು ಇದು ಬೆಸ್ಟ್ ಒಂದು ಇದಕ್ಕೆ ಆನ್ಸರ್ ಆಗ್ತಾ ಹೋಗುತ್ತೆ. ಕೆಳಗಿನಲ್ಲಿ ಮರಗಳಿಂದ ದೊರೆಯುವ ಉತ್ಪನ್ನ ಕಾಚು, ಅಮೃತಶಿಲೆ, ಹರಗು, ಅಂಟು. ಕೆಳಗಿನಲ್ಲಿ ಮರಗಳಿಂದ ದೊರೆಯದ ಸಾರಿ ದೊರೆಯದ ಉತ್ಪನ್ನ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ ಆನ್ಸರ್ ಬಂದು ನೋಡಿ ಅಮೃತಶಿಲೆ, ಅರಗು, ಅಂಟು, ಕಾಚು ಅಂತ ಕೊಡ. ಬಟ್ ಇಲ್ಲಿ ಅಂದರೆ ಅರ್ಥ ನೋಡ್ತಾ ಹೋಗ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಅಮೃತಶಿಲೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಅಮೃತಶಿಲೆ ಅಂತಕ್ಕಂಥ ಮರದಿಂದ ಆಗ್ತಕ್ಕಂಥದ್ದಲ್ಲ. ಇನ್ನು ಕಾಚು ಅಂತಕ್ಕಂಥದ್ದು ಎಲ್ಲ ಮರದಿಂದ ಸಿಗಲ್ವಂತೆ. ಸೊ ಕೆಲವೊಂದು ಜಾತಿಯ ಮರಗಳಲ್ಲಿ ಸಿಗ್ತಕ್ಕಂಥದ್ದಾಗಿರುತ್ತೆ ಒಂದು ಕಾಚು ಅಂತಕ್ಕಂಥದ್ದು. ಅರಗು, ಅಂಟು ಇದೆಲ್ಲ ಮರದ ಉತ್ಪನ್ನಗಳಿಂದ ಆಗ್ತಕ್ಕಂಥದ್ದು. ಹಾಗಾಗಿ ಆನ್ಸರ್ ಆಪ್ಷನ್ ಬಿ ಅಮೃತಶಿಲೆ. ಮರದ ಕಾಂಡದ ಮೇಲೆ ಕವಲೊಡೆದ ಭಾಗ ಮೇಲ್ಛಾವಣಿ, ಮೇಲ್ಸ್ತರ ಸಾರಿ ಮೇಲ್ಸ್ತರ, ಕೆಳಸ್ತರ, ವೃಕ್ಷ ಕಿರೀಟ. ಉತ್ತರ ಆಪ್ಷನ್ ಸಿ ಕೆಳಸ್ತರ. ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣದ ಸಮತೋಲನ ಕಾಪಾಡಲು ಕಾರಣ ಕಾಡುಗಳು, ನೀರು, ಗಾಳಿ ಮತ್ತು ಉಷ್ಣತೆ ಅಂತ ಕೊಟ್ಟಿದ್ದಾರೆ. ಬೆಸ್ಟ್ ಆನ್ಸರ್ ನೋಡ್ತಾ ಹೋದರೆ ಸ್ನೇಹಿತರೆ ಆಪ್ಷನ್ ಎ ಕಾಡುಗಳೇ ಆಗಿರುತ್ತೆ, ಹೌದಲ್ವಾ? ಸೊ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಂಡು ಆಕ್ಸಿಜನ್ ಬಿಡುಗಡೆ ಮಾಡ್ತಕ್ಕಂಥದ್ದು ಸಸ್ಯಗಳಾಗಿರೋದ್ರಿಂದ ಸೊ ಈ ಸಸ್ಯಗಳು ಕಾಡುಗಳಲ್ಲಿ ಕಂಡುಬರೋದ್ರಿಂದ ಸಮತೋಲನ ಕಾಪಾಡಬಹುದು. ಇಲ್ಲಿ ಅನೇಕ ಆಹಾರ ಸರಪಳಿಗಳನ್ನು ಕಾಣಬಹುದು. ಇಲ್ಲಿ ನಗರ, ಕಾಡು, ಆಕಾಶ, ಹಳ್ಳಿ ಅಂತ ಕೊಟ್ಟಿದ್ದಾರೆ. So of course answer option B ಕಾಡು. ಕಾಡುಗಳನ್ನು ಹಸಿರು ಶ್ವಾಸಕೋಶಗಳು ಎಂದು ಕರೆಯಲು ಕಾರಣವೇನು? ವನ್ಯಜೀವಿಗಳಿಗೆ ಆಶ್ರಯ ತಾಣವಾಗಿರುವುದು, ವಾತಾವರಣಕ್ಕೆ ಆಕ್ಸಿಜನ್ ಒದಗಿಸುವುದು, ವಾತಾವರಣಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡುವುದು, ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಮತೋಲನ ಕಾಪಾಡುವುದು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಬೆಸ್ಟ್ ಎಕ್ಸಾಂಪಲ್ ಇದಕ್ಕೆ ಅಂತ ನೋಡ್ತಾ ಹೋದರೆ ಆಪ್ಷನ್ ಡಿ ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಮತೋಲನವನ್ನು ಕಾಪಾಡ್ತಕ್ಕಂಥದ್ದಾಗಿರುತ್ತೆ. ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತನೆ ಮಾಡುವ ಸೂಕ್ಷ್ಮ ಜೀವಿಗಳು ಯಾವುದು ಅಂತ ಕೇಳಿದರೆ ಎರೆಹುಳು, ವೈರಸ್, ವಿಘಟಕಗಳು ಯಾವುದು ಅಲ್ಲ.
ಸೊ ನೋಡಿ ಸ್ನೇಹಿತರೆ, ವಿಘಟಕಗಳಂತಂದರೆ ನಾವು ಹೇಳ್ತೀವಿ ಸತ್ತ ಜೀವಿಗಳೇನಿರುತ್ತೋ ಅದನ್ನು ತಿಂದು ನಾಶ ಮಾಡ್ತಕ್ಕಂಥ ಅಥವಾ ಅದನ್ನು ವಿಘಟನೆ ಮಾಡ್ತಕ್ಕಂಥ ಕೆಲಸನ ವಿಘಟಕಗಳು ಮಾಡ್ತವೆ. ಹಾಗಾಗಿ ನಾವು ಏನು ಹೇಳ್ಬಹುದು, ಎರೆಹುಳು ಬರೋದಿಲ್ಲ, ವೈರಸ್ ಬರೋದಿಲ್ಲ, ಆಪ್ಷನ್ ಸಿ ವಿಘಟಕಗಳು ಅಂತ ಹೇಳ್ತೀವಿ. ಈ ಚಿತ್ರದಲ್ಲಿ ನಡೆಯುವ ಪ್ರಕ್ರಿಯೆ ಯಾವುದು? ಎಸ್, ಸಸ್ಯಗಳ ಓಕೆ, ಓಟು ಸಸ್ಯಗಳಿಂದ ಓಟು ಬಿಡುಗಡೆ ಆಗುತ್ತೆ, ಆ ಓಟುನ ಪ್ರಾಣಿಗಳು ತಗೊಳ್ತವೆ, ಪ್ರಾಣಿಗಳು ಸಿ ಓಟುನ ಬಿಡ್ತವೆ, ಆ ಸಿ ಓಟುನ ಸಸ್ಯಗಳು ತಗೊಳ್ತವೆ. ಸೊ ಇಲ್ಲಿ ಏನಾಗುತ್ತೆ, ಆಕ್ಸಿಜನ್ ಮತ್ತು ಡೈಆಕ್ಸೈಡ್ನ ಸಮತೋಲನ, ದ್ಯುತಿ ಸಂಶ್ಲೇಷಣೆ, ಆವೀಕರಣ, ನಗರೀಕರಣ ಅಂತ ಕೊಟ್ಟಿದ್ದಾರೆ. ಸೊ ನಗರೀಕರಣ ಬರೋದು ನಗರಕ್ಕೆ ಸಂಬಂಧಪಟ್ಟಂತೆ, ಆವೀಕರಣ ಬರಲ್ಲ. ಆ್ಯಂಡ್ ದ್ಯುತಿ ಸಂಶ್ಲೇಷಣೆ, ಎಸ್, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನ ಅಂತ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಹೋದಾಗೆ ಏನು ಕೊಟ್ಟಿದ್ದಾರೆ ಇಲ್ಲಿ, ಆಕ್ಸಿಜನ್ ಮತ್ತು ಡೈಆಕ್ಸೈಡ್ನ ಸಮತೋಲನ ಅಂತ ಕೊಟ್ಟಿದ್ದಾರೆ. ಇದು ಸರಿಯಾಗಿರ್ತಕ್ಕಂಥ ಈ ಒಂದು ಚಿತ್ರಕ್ಕೆ ಹೋಲಿಸ್ಕೊಂಡಾಗ ಇದು ಸರಿಯಾಗಿದೆ. ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿದ್ರೆ ಅಲ್ಲಿ ಸೂರ್ಯನ ಬೆಳಕು ಬರಬೇಕು, ಹೌದಾ, ನೀರು ಬರಬೇಕು, ಆ್ಯಂಡ್ ಕಾ ಆಕ್ಸಿಜನ್ ಬಂದು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗ್ತಕ್ಕಂಥ ಅದನ್ನು ನಾವು ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು just O two and C O two, ಹಾಗಾಗಿ ಇಲ್ಲಿ ಸಮತೋಲನ. ವಿಘಟಕಗಳು ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಡ್ಯಾಶ್ ಆಗಿ ಪರಿವರ್ತನೆ ಮಾಡುತ್ತವೆ. ಎಸ್, ವಿಘಟಕಗಳು ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಡ್ಯಾಶ್ ಆಗಿ ಪರಿವರ್ತನೆ. ನೀವು ಆಲ್ರೆಡಿ ನೋಡಿದ್ವಿ, ಈ ಲಾಸ್ಟ್ ಒಂದು ಕ್ವೆಶನ್ ನೋಡಿದ್ವಿ ನಾವು ಸ್ನೇಹಿತರೆ. ಏನಂತ ಹೇಳಿದ್ರೆ ಸತ್ತ ಸಸ್ಯ ಎಸ್ ಅವಶೇಷ ಹ್ಯೂಮಸ್ ಆಗಿ ಪರಿವರ್ತನೆ ಮಾಡುವಂಥ ಸೂಕ್ಷ್ಮ ಜೀವಿಗಳನ್ನ ವಿಘಟಕಗಳು ಅಂತ ಕರಿತೀವಿ. ಸೊ ಆನ್ಸರ್ ಏನು ಹೇಳಿ ಈಗ ಹ್ಯೂಮಸ್ ಅಂತಕ್ಕಂಥದ್ದಾಗಿರುತ್ತೆ, ಆಪ್ಷನ್ ಸಿ. ಆ್ಯಂಡ್ ನೆಕ್ಸ್ಟ್, ಇದು ಜೀವನ ಮತ್ತು ಚೈತನ್ಯದಿಂದ ಕೂಡಿರುವ ಒಂದು ಕ್ರಿಯಾಶೀಲ ಜೀವಂತ ಅಸ್ತಿತ್ವ. ಜೀವನ ಮತ್ತು ಚೈತನ್ಯದಿಂದ ಕೂಡಿರುವ ಒಂದು ಕ್ರಿಯಾಶೀಲ ಜೀವಂತ ಅಸ್ತಿತ್ವ ಹಳ್ಳಿ, ನಗರ, ಪರಿಸರ ಆ್ಯಂಡ್ ಕಾಡು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಡಿ ಕಾಡು ಆಗಿರುತ್ತೆ. ಪರಿಸರ ಅಂತ ನೀವು ಕೇಳಬಹುದು. ಸೊ ಪರಿಸರ ಅಂದರೆ ಎನ್ವೈರ್ನಮೆಂಟ್ ಅಂತ ಹೇಳ್ತೀವಿ, ಅದೆಲ್ಲ ಟೋಟಲ್ ಆಗಿ ಸೇರ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಕಾಡು ಅಂತ ಹೇಳಿದಾಗ ಅಲ್ಲಿ ಜಸ್ಟ್ ಮರ, ಗಿಡಗಳು, ಪ್ರಾಣಿ ಪಕ್ಷಿಗಳು, ಸೊ ಅದೇ ಕಾಡೇ ಸಪ್ರೇಟ್ ಆಗುತ್ತೆ, ಪರಿಸರ ಸಪ್ರೇಟ್ ಆಗುತ್ತೆ. ಅರಣ್ಯೀಕರಣ ಎಂದರೆ ಏನು? ಕಾಡಿನಲ್ಲಿ ಕಾರ್ಖಾನೆಯನ್ನು ಪ್ರಾರಂಭಿಸುವುದು, ವನ್ಯಜೀವಿಗಳನ್ನ ರಕ್ಷಿಸುವುದು, ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು ಸಸಿ ನೆಡುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಅರಣ್ಯೀಕರಣ ಅಂದರೆ ವನ್ಯಜೀವಿಗಳನ್ನು ರಕ್ಷಿಸುವುದು ಆಗುತ್ತೆ ಸ್ನೇಹಿತರೆ. ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು ಸಸಿ ನೆಡುವುದು ಸಹ ಅರಣ್ಯೀಕರಣನೇ ಆಗುತ್ತೆ. ಬಟ್ ಕಾಡಿನಲ್ಲಿ ಕಾರ್ಖಾನೆ ಪ್ರಾರಂಭಿಸುವುದು ಅರಣ್ಯೀಕರಣ ಅಲ್ಲ. ಸೊ ಹಾಗೆ ಇಲ್ಲಿ ಆನ್ಸರ್ ಮೇಲಿನ ಎಲ್ಲವೂ ಸಹ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಓಕೆ. ಎಸ್, ಇಲ್ಲಿ ಮೇನಾಗಿ ನೋಡ್ತಾ ಹೋದರೆ ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು ಸಸಿಯನ್ನು ನೆಡ್ತಕ್ಕಂಥದ್ದು ಆಗಿರುತ್ತೆ, ಆಪ್ಷನ್ ಸಿ.
ಈ ಚಿತ್ರದಲ್ಲಿರುವ ಮರದ ಹೆಸರನ್ನು ಕೇಳಿದರೆ ತೇಗ, ಬೂರುಗ, ಬೇವು, ಬಿದಿರು ಅಂತ ಕೊಟ್ಟಿದ್ದಾರೆ. ಸೊ ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುವ ಹಾಗೆ ಸ್ನೇಹಿತರೆ, ಇದನ್ನು ನಾವು ಬಿದಿರು ಅಂತಲೇ ಕನ್ಸಿಡರ್ ಮಾಡ್ತೀವಿ, ಹೌದಲ್ವಾ? So option D. And ಮತ್ತೊಂದು ಪ್ರಶ್ನೆ ಏನಂತಂದರೆ, ಹುಲ್ಲಿನ ಜಾತಿಗೆ ಸೇರಿರ್ತಕ್ಕಂಥ ಒಂದು ಗಿಡ ಇದು ಸ್ನೇಹಿತರೆ. ಆ್ಯಂಡ್ ಹುಲ್ಲಲ್ಲೇ ಅತಿ ದೊಡ್ಡದು ಅಂತ ಹೇಳಿದ್ರೆ ಅದು ಬಿದಿರಾಗಿರುತ್ತೆ, ಹುಲ್ಲಿನ ಜಾತಿಗೆ ಸೇರಿರ್ತಕ್ಕಂಥ ಒಂದು ಸಸ್ಯ ಅದು.